ನಾನು ನಿಮ್ಮ ಪ್ರೀತಿಯ Dharmaraj Gonal. ಪ್ರಬುದ್ಧವನ್ನು ವೀಕ್ಷಣೆ ಮಾಡುವ ಎಲ್ಲಾ ವೀಕ್ಷಕರಿಗೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಒಂದು ಪ್ರಮುಖವಾದ ವಿಚಾರ ಬಗ್ಗೆ ತಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಬಂದಿದ್ದೀನಿ. ಏನು ಅಂದ್ರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ವಿಶಿಷ್ಟತೆ ಬಗ್ಗೆ ಮತ್ತು ಅದನ್ನು ಯಾಕೆ ಆಚರಿಸಬೇಕು ಅನ್ನೋದ್ರ ವಿಷಯಗಳನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತೇಳಿ ಸೆಪ್ಟೆಂಬರ್ ಹದಿನೈದನ ಆಚರಿಸ್ತಾ ಇದ್ದಾರೆ. ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲಾ ದೇಶಗಳು ಸೇರಿ ಸೆಪ್ಟೆಂಬರ್ ಹದಿನೈದನ್ನ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸಬೇಕು ಅಂತೇಳಿ ತೀರ್ಮಾನ ತಗೊಂಡು, ಈ ತೀರ್ಮಾನವನ್ನ ವಿಶ್ವಸಂಸ್ಥೆಯು ಕೂಡ ಪುರಸ್ಕರಿಸಿ, ಇದು ಪ್ರಜಾಪ್ರಭುತ್ವದ ಬಗ್ಗೆ, ಮೌಲ್ಯಗಳ ಬಗ್ಗೆ ಮತ್ತು ಆ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಡೀ ಜನರಿಗೆ ಕೊಟ್ಟಿರುವಂತಹ ಹಕ್ಕು ಅಧಿಕಾರದ ಬಗ್ಗೆ ಇಡೀ ವಿಶ್ವದಲ್ಲಿರುವಂತಹ ಎಲ್ಲಾ ಮಾನವ ಜನಾಂಗಕ್ಕೆ ಜಾಗೃತಿ ಮೂಡಿಸುವ ವಿಷಯವಾಗಿ ಮೂಡಿಸುವ ಉದ್ದೇಶದಿಂದ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಜಾರಿಗೆ ತರಲಾಯಿತು. ಹಾಗಾದ್ರೆ ಆ ನಮ್ಮ ಇನ್ನೊಂದು ಹೆಮ್ಮೆಯ ವಿಷಯ ವಿಷಯ ಏನಂತಂದ್ರೆ, ನಾವು ಭಾರತೀಯರಾಗಿ ಹೆಮ್ಮೆ ಪಡಬೇಕಾಗಿರುವ ವಿಷಯ ಯಾವುದು ಅಂದ್ರೆ, ನಾವು ಇಡೀ ಜಗತ್ತಿನಲ್ಲಿರುವಂತಹ ಇಡೀ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ಆಡಳಿತವನ್ನ, ಪ್ರಜಾಪ್ರಭುತ್ವ ತತ್ವವನ್ನ ಅಳವಡಿಸಿಕೊಂಡಿರುವಂತಹ ಇಡೀ ಜಗತ್ತಿನ ದೊಡ್ಡ ದೇಶ ಯಾವುದು ಅಂದ್ರೆ ಅದು ಭಾರತ. ಹಾಗಾಗಿ ಭಾರತ ಅನ್ನೋದಿದೆಯಲ್ಲ, ಇಡೀ ಬಾ ಇಡೀ ಜಗತ್ತಿಗೆ ಒಂದು ಮಾದರಿಯಾದ ಆಡಳಿತವನ್ನ ನಾವಿಲ್ಲಿ ಕಾಣ್ಬೋದು. ಅಂತ ಅವಕಾಶವನ್ನ ಆ the father of democracy Baba Saheb Ambedkar ಅವರು ಕೊಟ್ಟಿದ್ದಾರೆ. ಭಾರತದ ಪ್ರಜಾಪ್ರಭುತ್ವದ ಪಿತಾಮಹ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ದೇಶಗಳನ್ನ ಅಧ್ಯಯನ ಮಾಡೋದ್ರ ಜೊತೆಗೆ ನಮ್ಮ ದೇಶದ ಪಾರಂಪರಿಕ ಮೂಲ ನೆಲೆಯ ಬಂದಿರುವ ನೆಲಮೂಲದ ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ, ಜೊತೆಗೆ ಇಲ್ಲಿನ ಸಮಾನತೆ ತತ್ವವನ್ನು ಬಿತ್ತಿ ಹೋದ ಎಲ್ಲಾ ಮಹಾಪುರುಷರ ಆಶಯಗಳನ್ನ ಎತ್ತಿ ಹಿಡಿಯುವ ಹಾಗೆ ಈ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನ ತಂದುಕೊಟ್ಟು ಹೋದ್ರು. ಹಾಗಾಗಿ ನಾವು ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಒಂದು ಮಾದರಿಯಾದಂತಹ ದೇಶ, ದೇಶದ ಪ್ರಜೆಗಳು, ದೇಶದ ನಾಗರಿಕರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ. ಆದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂದ್ರೆ, ಅಬ್ರಹಾಂ ಲಿಂಕನ್ ಅವರ ಒಂದು ಪ್ರಖ್ಯಾತ ಸ್ಟೇಟ್ಮೆಂಟ್ ಇದೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಅಂತ ಕರಿತೀವಿ ಅಂತ ಅಬ್ರಹಾಂ ಲಿಂಕನ್ ಅವರು ಹೇಳಿರುವ ಮಾತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು, ಒಂದು ಹನಿ ರಕ್ತವನ್ನ ಚೆಲ್ಲದೆ, ಯಾವುದೇ ಹಿಂಸೆಗಳನ್ನು ಮಾಡದೆ ಅಹಿಂಸಾತ್ಮಕವಾಗಿ ದೇಶದಲ್ಲಿರುವ ಎಲ್ಲರೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಸಮಾನತೆಯನ್ನ ಸಾಧಿಸುವ ಪ್ರಜಾಪ್ರಭುತ್ವ ಅಂತ ಹೇಳಿದ್ರು. ಹಂಗಾಗಿ ಯಾವ ರೀತಿ ನಾವು ಪ್ರಜಾಪ್ರಭುತ್ವದಲ್ಲಿ ಆ ಅಹಿಂಸಾ ಮಾರ್ಗದಲ್ಲಿ ನಮ್ಮ ವಿಮೋಚನೆಯನ್ನ ಮಾಡ್ಕೊಳ್ಬೇಕು ಅಥವಾ ನಮ್ಮ ಅಭಿವೃದ್ಧಿಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ನಾವು ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ಅಥವಾ ಒಂದು ಸಂಸ್ಥಾನ ಇನ್ನೊಂದು ಸಂಸ್ಥಾನದ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿ ಕತ್ತಿಯ ಖಡ್ಗವನ್ನು ಹಿಡಿದು ಆ ರಾಜನ ಜೊತೆ ಯುದ್ಧ ಮಾಡಿ ಅಲ್ಲಿ ಸಾವು ನೋವು ರಕ್ತಪಾತಗಳು ಆದ್ಮೇಲೆ ಈ ರಾಜನಿಗೆ ಅಧಿಕಾರ ಸಿಕ್ತು. ನಿರಂಕುಶ ಪ್ರಜಾಪ್ರಭುತ್ವ, ನಿರ ರಾಜಪ್ರಭುತ್ವದಲ್ಲಿ ರಾಜನಾಗುವವನು ರಾಣಿಯ ಹೊಟ್ಟೆಯಲ್ಲಿ ಅಥವಾ ರಾಜನ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇದ್ದ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ರಾಜ ಆಗುವಂತವನು, ನಾಯಕ ಆಗುವಂತವರು ಎಲ್ಲಿ ಹುಟ್ಟುತ್ತಾರೆ ಅಂತಂದ್ರೆ ಮತದಾರರು ಹಾಕುವ ಮತಪೆಟ್ಟಿಗೆಯಲ್ಲಿ.
ಹಾಗಾಗಿ ಈ ದೇಶದಲ್ಲಿರುವಂತಹ ಎಲ್ಲಾ ನಾಗರಿಕರಿಗೆ ಓಟಿನ ಹಕ್ಕಿದೆ. ಓಟಿನ ಹದಿನೆಂಟು ವಯಸ್ಸು ಮೇಲ್ಪಟ್ಟಂತ ಎಲ್ಲರೂ ಯಾರು ಬೇಕಾದ್ರೂ ಓಟ್ ಹಾಕ್ಬೋದು, ಓಟಿನ ಹಕ್ಕಿದೆ. ಆ ಓಟು ಒಂದು ಮೌಲ್ಯ, ಒಂದು ಮೌಲ್ಯಕ್ಕೆ ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದು ಓಟಿಗೆ ಒಂದು ಮೌಲ್ಯ. ಅಂದ್ರೆ ಈ ದೇಶದಲ್ಲಿರುವಂತಹ ಆ, ಅತ್ಯಂತ ದೊಡ್ಡ ಶ್ರೀಮಂತನಿಗೂ ಒಂದೇ ಓಟು, ಅವ್ರ ಮನೆಯಲ್ಲಿ ಕೆಲಸ ಮಾಡುವ ಆಳಿಗೂ ಒಂದೇ vote. M A P H D M B B S ಓದಿದಂತಹ ವಿದ್ಯಾರ್ಹತೆ ಪಡೆದಂತಹ ವಿದ್ಯಾವಂತನಿಗೂ ಕೂಡ ಒಂದೇ ಓಟು, ಶಾಲೆ ಮೆಟ್ಲು ಹತ್ತಲಿರುವಂತಹ ವ್ಯಕ್ತಿಗೂ ಕೂಡ ಒಂದೇ ಓಟು. ಸೊ ಹೀಗಾಗಿ ಓಟು ಅನ್ನೋದಿದೆಯಲ್ಲ, ಅದು ಎಲ್ರಿಗೂ ಸಮಾನವಾಗಿ, ಅಂದ್ರೆ ರಾಜಕೀಯ ಸಮಾನತೆ ನಮ್ಮನ್ನ ಆ ರಾಜಕೀಯ ಸಮಾನತೆಯನ್ನ ತಂದುಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಡೆಮೋಕ್ರಸಿ ಇದೆಯಲ್ಲ, ಇದೊಂದು ಬ್ಯೂಟಿಫುಲ್ ಆದಂತಹ ವ್ಯವಸ್ಥೆ. ಈ ಓಟಿನ ಮೂಲಕ ಓಟನ್ನ ಯಾರಿಗೆ ಹೇಗೆ ಹಾಕ್ಬೇಕು, ಯಾರು ಪ್ರಜಾಪ್ರಭುತ್ವ ಪರವಾಗಿದ್ದಾರೆ, ಜನತಂತ್ರದ ಪರವಾಗಿದ್ದಾರೆ ಅಂತ ವ್ಯಕ್ತಿಗಳಿಗೆ ಓಟನ್ನ ಕೊಡೋದ್ರ ಮೂಲಕ ಜನತಂತ್ರ ವ್ಯವಸ್ಥೆಯನ್ನ ಬಲಗೊಳಿಸಬೇಕು ಮತ್ತು ಅದನ್ನು ಉಳಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವಿನ್ ಮುಂದೆ ಹೆಚ್ಚು ಆಲೋಚನೆಗಳು ಮಾಡುವಂತ ಅವಶ್ಯಕತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಹೀಗಾಗಿ ಡೆಮೋಕ್ರಸಿನ ಉಳಿಸ್ಬೇಕು ಅಂತ ಇಡೀ ಪ್ರಪಂಚದಲ್ಲಿರುವಂತ ಎಲ್ಲಾ ದೇಶಗಳು ಒಗ್ಗೂಡ್ತಾ ಇದ್ದಾವೆ. ವಿಶ್ವಸಂಸ್ಥೆಯು ಕೂಡ ಸೆಪ್ಟೆಂಬರ್ ಹದಿನೈದನ್ನ ಪ್ರಜಾಪ್ರಭುತ್ವ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದಾರೆ. ಹೀಗಾಗಿ ನಾವು ಕೂಡ ಸೆಪ್ಟೆಂಬರ್ ಹದಿನೈದು ಪ್ರಜಾಪ್ರಭುತ್ವ ದಿನಾಚರಣೆ ಆಚರಿಸೋದ್ರ ಮೂಲಕ ಇಲ್ಲಿ ಪ್ರಜಾಪ್ರಭುತ್ವದ ಜನತಂತ್ರದ ಶಕ್ತಿಗಳನ್ನ ಗಟ್ಟಿಗೊಳಿಸಬೇಕು. ವಿದ್ಯಾರ್ಥಿ ಯುವ ಜನರಲ್ಲಿ ಮತ್ತು ಎಲ್ಲ ಭಾರತದ ನಾಗರಿಕರಲ್ಲಿ ಈ ಡೆಮೋಕ್ರಸಿ ಬಗ್ಗೆ ತಿಳುವಳಿಕೆ ಕೊಡುವಂತ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದೀವಿ. ಸೊ ನಾವು ಇನ್ನೂ ಹೆಚ್ಚಿಗೆ ಕೂಡ ಪ್ರಜಾಪ್ರಭುತ್ವದ ಬಗ್ಗೆ ತಿಳ್ಕೊಳ್ಳುವಂತ ಅವಕಾಶಗಳನ್ನ ನಾವು ನೋಡೋಣ ಅಂತ ಹೇಳ್ತಾ, ಸೊ ಎಲ್ರಿಗೂ thank you. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ ಪ್ರಬುದ್ಧವನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಹೆಚ್ಚಿನ ವಿಡಿಯೋಗಳನ್ನ ಬರ್ತವೆ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಾತ್ಮಕವಾದ ಮೌಲ್ಯಗಳು, ಹಕ್ಕುಗಳು ನಾಗರಿಕರಿಗೆ ಏನೇನಿದಾವೆ ಅವುಗಳ ಬಗ್ಗೆ ನಾವು ಇದರಲ್ಲಿ ತಿಳುವಳಿಕೆಯನ್ನು ಕೊಡ್ತಾ ಹೋಗ್ತೀವಿ. ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಗೆ ಇಷ್ಟ ಆದ್ರೆ ಇತರರಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಯಾರು ಮರಿಬೇಡಿ. Thank you.